ನಿಮಗೆ ಏನೇ ತೊಂದರೆ ಆದ್ರೂ ಯಾವ್ದು ಕರೆ ಮಾಡಬೇಕು? 112. ಹೆಲ್ಮೆಟ್ ಧರಿಸಿ. ನೀವು ಹೇಳ್ರಪ್ಪ ಹುಡುಗರು, ಮಕ್ಕಳು.
ಹೇಳಿ, ನೀವೇ ಹೇಳಿ, ಜೋರಾಗಿ ಹೇಳ್ಬೇಕು.
ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ. ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ.
ಅವಸರವೇ ಅಪಘಾತಕ್ಕೆ ಕಾರಣ. ಅವಸರವೇ. ಹೆಲ್ಮೆಟ್ ಧರಿಸಿ.
ಅಲ್ಲಿ ಶಾರದಾ ಕಾನ್ವೆಂಟ್ ಸ್ಕೂಲು ಮಕ್ಕಳನ್ನ ಒಂದು ಅವರು ಕೇಳ್ಕೊಂಡಾಗ ಅವರು ನಮಗೆ ಮಕ್ಕಳು ಇಷ್ಟು ಜನ ಕೊಡ್ತೀವಿ ಸರ್, ಒಂದು ಮಾಡೋಣ ಅಂತೇಳಿ ಅವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಈಗ ನಾವು ಇಲ್ಲಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಕೋಟೆ ಸರ್ಕಲ್ಲು, ಕೋಟೆ ಸರ್ಕಲಿಂದ ಫ್ಲವರ್ ಸರ್ಕಲ್ಲು, ಫ್ಲವರ್ ಸರ್ಕಲ್ನಿಂದ ವಾಸವಿ ರೋಡಲ್ಲಿ ಬಂದು ಇಲ್ಲಿ ಮತ್ತೆ ಎಗೇನ್ ಇಲ್ಲೇ ಬಂದು ಜಾಯ್ನ್ ಆಗ್ತಾ ಇದ್ದೀವಿ. ಇದು ಡಿಸೆಂಬರ್ ತಿಂಗಳಿನಲ್ಲಿ ಈ ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಮಾಡ್ತಾ ಇದ್ದೀರಿ. ಅದರ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ರಿ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋ ಕಾರ್ಯಕ್ರಮ ಅದಾಗಿರೋದ್ರಿಂದ ಇವತ್ತು ಈ ಒಂದು ಕ್ರಿಯೆ, ಇದು ಒಂದು ಪ್ರಕ್ರಿಯೆ ನಡೀತಾ ಇದೆ. ಮೇಲಾಧಿಕಾರಿಗಳ ಆದೇಶದ ಮೇಲೆಗೆ ಇದು ನಡೀತಾ ಇದೆ.